ಇಂಡಿಗೊ ಭಾರತದ ಅತಿದೊಡ್ಡ ವಿಮಾನಯಾನ ಸಂಸ್ಥೆ. ಭಾರತದ ಯಾವುದೇ ವಿಮಾನಯಾನ ಸಂಸ್ಥೆಗಳಿಗಿಂತಲೂ ಅತಿ ಹೆಚ್ಚು ವಿಮಾನಗಳು, ಹೆಚ್ಚು ಪೈಲಟ್ಗಳು ಮತ್ತು ಹೆಚ್ಚು ದೇಸಿ ಕಾರ್ಯಾಚರಣಾ ಸಾಮರ್ಥ್ಯವನ್ನು ಇಂಡಿಗೊ ಹೊಂದಿದೆ. ಆದರೆ ಇದೇ ಸಂಸ್ಥೆ ಕಳೆದ 3 ದಿನಗಳಲ್ಲಿ 1500ಕ್ಕೂ ಹೆಚ್ಚು ವಿಮಾನಗಳ ಹಾರಾಟವನ್ನು ರದ್ದುಗೊಳಿಸಿದೆ. ಪರಿಣಾಮ ದೇಶದ ಪ್ರತಿ ವಿಮಾನ ನಿಲ್ದಾಣಗಳಲ್ಲಿ ಪ್ರಯಾಣಿಕರು ಪರದಾಡಬೇಕಾದ ಪರಿಸ್ಥಿತಿ ಸೃಷ್ಟಿಯಾಗಿದೆ.
No, I booked it very last minute because I had some work meetings also. I wasn't sure, which flight or which day I'm going to take. So these guys have opened the booking also. Why are you booking the flights when you know that you are facing an issue with your pilots?
I was traveling from Kolkata to Goa directly, and it was cancelled. So I took a via flight from Calcutta to Bangalore to Goa. So I came that the Calcutta to Goa, Calcutta to Bangalore was not much delayed. It was 1 hour. It was okay. But here everything was pretty much delayed, and we reached around yesterday 5 p.m. And till today morning we didn't get anything.
ನಾಲ್ಕನೇ ದಿನವೂ ವಿಮಾನಗಳ ಹಾರಾಟ ರದ್ದು ಸನ್ನಿವೇಶ ಮುಂದುವರೆದಿರುವಂತೆ ನಾಗರಿಕ ವಿಮಾನಯಾನ ಸಚಿವಾಲಯ ಮತ್ತು ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯ ಅಂದರೆ ಡಿಜಿಸಿಎ ಮಧ್ಯಪ್ರವೇಶಿಸಿದ್ದು, ಈ ಸನ್ನಿವೇಶ ಸೃಷ್ಟಿಯಾಗಲು ಕಾರಣವೇನು, ಎಲ್ಲಿ ಲೋಪವಾಗಿದೆ ಎಂಬ ಬಗ್ಗೆ ತನಿಖೆಗೆ ಆದೇಶಿಸಿದೆ. ಅಲ್ಲದೆ ವಿಮಾನಯಾನ ಸಿಬ್ಬಂದಿ ನೇಮಕಾತಿಗೆ ಸಂಬಂಧಿಸಿದಂತೆ ಮುಂದಿನ ದಿನಗಳಲ್ಲಿ ಸಂಸ್ಥೆಯು ಕೈಗೊಳ್ಳುವ ಕ್ರಮಗಳ ಬಗ್ಗೆ ವಿಸ್ತೃತ ವರದಿ ನೀಡುವಂತೆ ಡಿಜಿಸಿಎಯು ಇಂಡಿಗೊ ಸಂಸ್ಥೆಗೆ ಸೂಚಿಸಿದೆ. ಈ ಸನ್ನಿವೇಶ ಸೃಷ್ಟಿಗೆ ಕಾರಣವಾಗಿರುವ ಅಂಶ ಯಾವುದು ಎಂದು ನೋಡಿದರೆ ಮೊದಲು ಕಾಣಿಸುವುದು ಸುರಕ್ಷತೆಗೆ ಸಂಬಂಧಿಸಿದಂತೆ ಡಿಜಿಸಿಎ ರೂಪಿಸಿರುವ ನಿಯಮಗಳು. 2024ರ ಜನವರಿಯಲ್ಲಿ ಹೊಸ ನಿಯಮ ರೂಪಿಸಿದ ಡಿಜಿಸಿಎ ಎಲ್ಲ ಪೈಲಟ್ಗಳಿಗೆ ವಾರದಲ್ಲಿ ಕನಿಷ್ಠ 48 ಗಂಟೆಗಳ ವಿಶ್ರಾಂತಿ ನೀಡಬೇಕು ಎಂದು ಹೇಳಿತು. ಈ ಮೊದಲು ವಾರಕ್ಕೆ 36 ಗಂಟೆಗಳ ವಿಶ್ರಾಂತಿಯನ್ನಷ್ಟೇ ನೀಡಲಾಗುತ್ತಿತ್ತು. ಮತ್ತೊಂದು ನಿಯಮವೇನೆಂದರೆ, ಒಂದು ವೇಳೆ ಪೈಲಟ್ ರಜೆ ಮೇಲೆ ತೆರಳಿದರೆ ಅದನ್ನು ವಿಶ್ರಾಂತಿಯ ಸಮಯ ಎಂದು ಪರಿಗಣಿಸಬಾರದು ಎಂದು ಸೂಚಿಸಲಾಗಿತ್ತು. ಈ ಹೊಸ ನಿಯಮಗಳಿಂದ ವಿಮಾನಯಾನ ಸಂಸ್ಥೆಗಳು ಹೆಚ್ಚಿನ ಪೈಲಟ್ಗಳನ್ನು ನೇಮಕ ಮಾಡಿಕೊಳ್ಳಬೇಕಾದ ಅನಿವಾರ್ಯತೆ ಸೃಷ್ಟಿಯಾಯಿತು. ಡಿಜಿಸಿಎ ರೂಪಿಸಿದ ಇಂತಹ ನಿಯಮಗಳಿಂದ ವಿಮಾನಯಾನ ಸಂಸ್ಥೆಗಳು ಸಹಜವಾಗಿ ಅಸಮಾಧಾನಗೊಂಡವು. ಮೂಲ ಕಾರ್ಯಾಚರಣಾ ವ್ಯವಸ್ಥೆಗೆ ಇಂತಹ ನಿಯಮಗಳಿಂದ ಅಡ್ಡಿಯಾಗಲಿದೆ. ಅಲ್ಲದೆ ಹೆಚ್ಚಿನ ಪೈಲಟ್ಗಳನ್ನು ನೇಮಕ ಮಾಡಿಕೊಳ್ಳಬೇಕಾಗುತ್ತದೆ. ಇದರ ಜೊತೆಗೆ ಈ ನಿಯಮಗಳಿಂದ ವಿಮಾನ ಸಂಚಾರ ಸೇವೆಯಲ್ಲಿ 15% 20% ಕಡಿಮೆಯಾಗಲಿದೆ ಎಂದು ಸಂಸ್ಥೆಗಳು ಅಳಲು ತೋಡಿಕೊಂಡಿದ್ದವು. ಹೀಗಾಗಿ 2025ರ ಅಕ್ಟೋಬರ್ವರೆಗೂ ಈ ನಿಯಮಗಳು ಭಾಗಶಃ ಮಾತ್ರ ಪಾಲಿಸಲ್ಪಟ್ಟವು.
ಆದರೆ 2025ರ ನವೆಂಬರ್ನಿಂದ ಯಾವಾಗ ಪೂರ್ಣ ಪ್ರಮಾಣದಲ್ಲಿ ಈ ನಿಯಮಗಳನ್ನು ಅನುಷ್ಠಾನಕ್ಕೆ ತರಲಾಯಿತೋ ಆಗಿನಿಂದ ಸಮಸ್ಯೆ ಶುರುವಾಯಿತು. ಅದರಂತೆ ನವೆಂಬರ್ನಲ್ಲಿ 1200 ಇಂಡಿಗೊ ವಿಮಾನಗಳ ಹಾರಾಟ ರದ್ದಾಯಿತು. ಈ ಅವಧಿಯಲ್ಲಿ ಸಮಯಕ್ಕೆ ಅನುಸಾರವಾಗಿ ಸೇವೆ ನೀಡುವ ಇಂಡಿಗೊ ಸಂಸ್ಥೆಯ ಆನ್ ಟೈಮ್ ಪರ್ಫಾರ್ಮೆನ್ಸ್ ಪ್ರಮಾಣ ಕಡಿಮೆ ಆಯಿತು. ಜುಲೈನಲ್ಲಿ 91.4%ರಷ್ಟಿದ್ದ ಆನ್ ಟೈಮ್ ಪರ್ಫಾರ್ಮೆನ್ಸ್ ಪ್ರಮಾಣ ನವೆಂಬರ್ನಲ್ಲಿ 67.7ಕ್ಕೆ ಕುಸಿಯಿತು. ಇಷ್ಟೇ ಅಲ್ಲದೆ 2024ರ ಆರ್ಥಿಕ ವರ್ಷದಲ್ಲಿ 8,172 ಕೋಟಿಯಷ್ಟಿದ್ದ ಇಂಡಿಗೊ ಸಂಸ್ಥೆಯ ಲಾಭದ ಪ್ರಮಾಣ ಕೂಡ ಈ ವರ್ಷದಲ್ಲಿ 7,258 ಕೋಟಿಗೆ ಇಳಿಯಿತು. ಆದರೂ ದೇಶದ ಬೇರೆ ವಿಮಾನಯಾನ ಸಂಸ್ಥೆಗಳಿಗೆ ಹೋಲಿಸಿದರೆ ಇಂಡಿಗೊ ಸಂಸ್ಥೆಯು ಉತ್ತಮ ಸ್ಥಿತಿಯಲ್ಲಿಯೇ ಇದೆ. ಏಕೆಂದರೆ ಈ ಹೊಸ ನಿಯಮಗಳಿಂದ ಬೇರೆ ವಿಮಾನಯಾನ ಸಂಸ್ಥೆಗಳು ತೀವ್ರ ಸಂಕಷ್ಟಕ್ಕೆ ಸಿಲುಕಿವೆ. ಜೆಟ್ ಏರ್ವೇಸ್, ಗೋ ಫಸ್ಟ್ ಸಂಸ್ಥೆಗಳು ಈಗಾಗಲೇ ಕಾರ್ಯಾಚರಣೆ ಸ್ಥಗಿತಗೊಳಿಸಿವೆ. ಸ್ಪೈಸ್ ಜೆಟ್ ತನ್ನ ಉಳಿವಿಗಾಗಿ ಹೋರಾಡುತ್ತಿದೆ. ಇನ್ನು ಇಂಡಿಗೊ ಸಂಸ್ಥೆಯ ಪ್ರಮುಖ ಪ್ರತಿಸ್ಪರ್ಧಿ ಸಂಸ್ಥೆಯಾದ ಏರ್ ಇಂಡಿಯಾ ಕೂಡ ತನ್ನ ಮಾತೃ ಸಂಸ್ಥೆಯ ಟಾಟಾ ಗ್ರೂಪ್ನಿಂದ 10,000 ಕೋಟಿ ರೂಪಾಯಿ ಆರ್ಥಿಕ ನೆರವು ಯಾಚಿಸಿದೆ. ಹೀಗಾಗಿ ಪ್ರಯಾಣಿಕರ ಸುರಕ್ಷೆ ಮತ್ತು ವಿಮಾನಯಾನ ಸಂಸ್ಥೆಗಳ ಸುಸ್ಥಿರತೆಗಳೆರಡನ್ನೂ ಕಾಪಾಡುವ ಸವಾಲು ಈಗ ಕೇಂದ್ರ ಸರ್ಕಾರದ ಮುಂದಿದೆ.